ಕಾಡನಾಳದಲ್ಲಿ ಐದು ಲಕ್ಷ ರೂಪಾಯಿ ವೆಚ್ಚದ ಸಿಸಿ ರಸ್ತೆ ಕಳಪೆ ಕಾಮಗಾರಿ, ಗುತ್ತಿಗೆದಾರರ ಬಿಲ್ ತಡೆಗೆ ಪುನಃ ಸಿಸಿ ರಸ್ತೆ ನಿರ್ಮಾಣಕ್ಕೆ ನಗರದಲ್ಲಿ ಜೆಡಿಎಸ್ ಜಿಲ್ಲಾ ಕಾರ್ಮಿಕ ಘಟಕದ ಅಧ್ಯಕ್ಷ ರಾಜೇ ಪಟೇಲ್ ಆಗ್ರಹ. ಕಲಬುರಗಿ ದಕ್ಷಿಣ ಕ್ಷೇತ್ರದ ಶಾಸಕ ಅಲ್ಲಮಪ್ರಭು ಪಾಟೀಲ್ ಅವರ ವ್ಯಾಪ್ತಿಗೆ ಬರುವಂತಹ ಕಾಡನಾಳ ಗ್ರಾಮದ ಸರ್ಕಾರಿ ಶಾಲೆಯ ಮುಂದೆ ನಿರ್ಮಾಣವಾಗಿರುವಂತಹ ಸುಮಾರು ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಐವತ್ತರಿಂದ ಎಪ್ಪತ್ತು ಮೀಟರ್ ಉದ್ದ ಹಾಗೂ ಐದು ಫೀಟ್ ಅಗಲ ಸಿಸಿ ರಸ್ತೆಯನ್ನ ಮಾಡಿಸಿ ಸಿಸಿ ರಸ್ತೆ ಕಳಪೆ ಗುಣಮಟ್ಟದಲ್ಲಿ ನಿರ್ಮಾಣವಾಗಿದೆ ಅಂತ ಜೆಡಿಎಸ್ ಜಿಲ್ಲಾ ಕಾರ್ಮಿಕ ಘಟಕದ ಅಧ್ಯಕ್ಷ ರಾಜೇ ಪಟೇಲ್ ಶಾಸಕ ಅಲ್ಲಮಪ್ರಭು ಪಾಟೀಲ್ ಅವರ ವಿರುದ್ಧ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ನಗರದ ಜೆಡಿಎಸ್ ಜಿಲ್ಲಾ ಕಚೇರಿಯಲ್ಲಿ ಮಾತನಾಡಿದಂತಹ ಅವರು, ಸಂಪೂರ್ಣ ಕಳಪೆ ಗುಣಮಟ್ಟದ ರಸ್ತೆ ನಿರ್ಮಾಣ ಮಾಡಿದ ಬಿಲ್ಲನ್ನ ಕೂಡಲೇ ತಡೆ ಹಿಡಿಬೇಕು, ಎಸ್ಟಿಮೇಟ್ ಪ್ರಕಾರ ಮತ್ತೊಮ್ಮೆ ಗುಣಮಟ್ಟದ ರಸ್ತೆಯನ್ನ ನಿರ್ಮಿಸಬೇಕು, ಈ ಕಾಮಗಾರಿ ಕುರಿತು ತಕ್ಷಣ ತನಿಖೆ ನಡೆಸಿ ತಪ್ಪಿತಸ್ಥ ಗುತ್ತಿಗೆದಾರರ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಜೆಡಿಎಸ್ ಜಿಲ್ಲಾ ಕಾರ್ಮಿಕ ಘಟಕದ ಅಧ್ಯಕ್ಷ ರಾಜೇ ಪಟೇಲ್ ಅವರು ಆಗ್ರಹಿಸಿದರು.
ನಮಸ್ಕಾರ ಎಲ್ಲರಿಗೆ. ಕಲಬುರಗಿ ಜಿಲ್ಲೆಯ ದಕ್ಷಿಣ ಮತಕ್ಷೇತ್ರದ ಕಾಡ್ನಾಳ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಐದು ಲಕ್ಷದ ಅನುದಾನ ಎಂ ಎಲ್ ಎ ವತಿಯಿಂದ ಕೊಟ್ಟು ಒಂದು ರೋಡ್ ಮಾಡಿಸಿದ್ರು. ಅದು ಹದಿನೈದು ದಿನ ಮ್ಯಾಗಾಯ್ತು, ನಾವು ಧ್ವನಿ ಎತ್ತಿದ್ರು. ಅದ್ರೊಳಗ ಮುರುಮ್ ಹಾಕಿ ಮಾಡಿದಿರ್ತ ಕೆಲಸ, ಮುರುಮ್ ಹಾಕಿಲ್ಲ, ಏನ್ ಹಾಕಿಲ್ಲ, ಸುಮ್ ಸುಮ್ಮನೆ ಹೆಸರಿಗೆ ಕೆಲಸ ಮಾಡಿದ್ದಾರೆ. ಒಂದು ಐವತ್ತು ಸಾವಿರ ರೂಪಾಯಿ ಕೆಲಸ ಮಾಡಿದ್ದಾರೆ. ಒಂದು ಹೋಗಿ ಮೆಮೊರಂಡಮ್ ಕೊಟ್ಟಿದ್ದೇವೆ ನಾವು, ಇದು ಬಿಲ್ ಕ್ಯಾನ್ಸಲ್ ಆಗಬೇಕು ಬಿಲ್ಲಿಂದು, ಇದು ಮೆಮೊರಂಡಮ್ ಕೊಟ್ಟಿದ್ದೇವೆ ನಾವು ಹೋಗಿ ಮೇಡಮ್ ಅವರಿಗೆ, ಬಿಲ್ ಕ್ಯಾನ್ಸಲ್ ಆಗ್ಬೇಕಂತ ಹೇಳಿದೆವು. ಬಿಲ್ ಕ್ಯಾನ್ಸಲ್ ಆಗಿ ಮತ್ತೊಂದ್ಸಲ ರೀ ಡೆವಲಪ್ ಆಗ್ಬೇಕು, ಅದು ರೀ ಡೆವಲಪ್ ಮಾಡಿ ರೋಡ್ ಕೆಲಸ ಮಾಡ್ಬೇಕಂತ ಹೇಳಿದೆವು. ಇನ್ನೂವರೆಗೂ ಆಕ್ಷನ್ ತೊಗೊಂಡಿಲ್ಲ. ಅಲ್ಲಿಂದ ನಮ್ಗೆ ಕಾಲ್ ಬರ್ತಾ ಇದೆ, ಸರ್ ಇದು ವಾಪಸ್ ತೋರಿ, ಇದು ವಾಪಸ್ ತೋರಿ, ಮಾಡಬೇಡ್ರಿ ಸರ, ಪ್ರಚಾರ ಮಾಡಬೇಡ್ರಿ. ಯಾಕೆ ಇವರಿಗೆ ಹೇಳೋರಿಲ್ಲ ಕೇಳೋರಿಲ್ಲ, ಯಾಕೆ ಇವರು ಆಕ್ಷನ್ ತೋತಾ ಇಲ್ಲ? ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು, ಅವ್ರು ತೋಬೇಕು, ಅವ್ರಿಗೆ ಗೊತ್ತಿದೆ, ಗೊತ್ತಾಗಬೇಕಿದು ಅಲ್ಲಂಪ್ರಭು ಕ್ಷೇತ್ರದಾಗ ಏನೇನು ಹಗರಣ ಆಗ್ತಾ ಇದೆ, ಯಾರು ಕೇಳೋರಿಲ್ಲ ಹೇಳೋರಿಲ್ಲ. ಯಾಕ ಅವರಿಗೆ ಬಿಟ್ಟಿದೆ ಏನಿದು ಕ್ಷೇತ್ರ? ಜನರ ಸಲಕ್ ಇಲ್ಲಿದು, ಜನರ ಸಲಕ್ ಮಾಡ್ತಾ ಇದ್ರಿ ನಾವು. ಜನರ ಸಲಕ್ ಮಾಡೋದ್ ಬಿಟ್ಟು ತಮ್ ಪರ್ಸನಲ್ ಆಗಿ ತಮ್ ತಮ್ಮ ಆಪ್ತರಿಗೆ ಇವ್ರು ಕೊಡ್ತಾ ಇದ್ದಾರೆ. ಇವ್ರು ಪಿ ಎ ಪಿ ಎ ಮಗನಿಗೆ ಕೊಟ್ಟಿದ್ದಾರೆ ಇವ್ರು ಟೆಂಡರ್. ಇವರು ಅವನ್ ಮಗ ಬೇರೆಯವ್ರಿಗೆ ಕೊಟ್ಟಿದ್ದಾನೆ, ಪಿ ಎ ಮಗ ಬೇರೆಯವ್ರಿಗೆ ಕೊಟ್ಟಿದ್ದಾನೆ ಟೆಂಡರ್ ಮ್ಯಾಗ ಕೆಲಸ ಮಾಡ್ಲಿಕ್ಕೆ ಗೊತ್ತಿದ್ದಾರೆ ನನಗೆ. ಅವ ಐವತ್ ಸಾವಿರ ರೂಪಾಯಿ ಕೆಲಸ ಮಾಡಿದಾನೆ, ನಾಲ್ಕೂವರೆ ಲಕ್ಷ ರೂಪಾಯಿ ಅವ ತಿಂತಾ ಇದ್ದಾನೆ. ಅವಾಗ ಯಾರ್ಯಾರು ತಿಂತಾ ಇದಾರೆ ಯಾರ್ಯಾರು ಗೊತ್ತಿಲ್ಲ. ಬಟ್ ಬಟ್ ಇದು ಕನ್ಫರ್ಮ್ ಆಗಿ ಇದ್ರ ಮ್ಯಾಗ ಕೆಲಸ ಆಗ್ಬೇಕು. ಮತ್ತೊಂದ್ಸಲ ರಿಪೀಟ ನಮ್ ಮೇಡಮ್ ಅವ್ರು ಹೇಳಿದ್ರು, ನಾವು ಬಂದು ತನಿಖೆ ಮಾಡ್ತೇವೆ, ನಿಮ್ ಕರಿತೀನಿ. ಅದು ಇನ್ನೂವರೆಗೂ ಇವತ್ತಿಗೆ ಆ ಎಂಟು ದಿನ ಆಯ್ತು ನಾವು ಕೊಟ್ಟಿ, ಇನ್ನೂವರೆಗೂ ಕರೆದಿಲ್ಲ. ಯಾಕೆ? ಅಲ್ಲಿಂದ ಫೋನ್ ಬರ್ತಾ ಇದೆ, ನಮಗ್ ಬರ್ತಾ ಇಲ್ಲ, ನಮ್ ಪಕ್ಷದವ್ರಿಗೆ ಬೇರೆಯವ್ರಿಗೆ ಬರ್ತಾ ಇದೆ. ಇದು ವಾಪಸ್ ಅಂತ ಹೇಳ್ರಿ ಮೇಡಮ್, ಬೇಡ ನಮ್ದಿದೆ, ನಮ್ಗೆ ಹೆಸರು ಖರಾಬ್ ಆಗ್ಲಿತ್ತದ ಅಂದ್ರೆ ಇವತ್ತು ಅಷ್ಟು ಮಂದಿ ಶಾಮಿಲ್ ಇದ್ದಿರ್ಬೋದು ನನ್ಗನ್ಸಬೇಟಿಗೆ. ಇದು ಕೆಲಸ ಆಲೇಬೇಕು ಜಲ್ದ್ ಸೆ ಜಲ್ದ್. ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಹೇಳೋದಿಷ್ಟೇ, ಅವ್ರು ಹೇಳ್ತಿರು ನಾವು ಯಾವಾಗ ಬಿ ಬೆಂಬಲ ಕೊಡ ಇಂತಕ್ಕ ಅಂತಂದ್ರು. ಇವತ್ತೇನ್ ಬೆಂಬಲ ಆಗ್ತಾ ಇದೆ? ನಿಮ್ಮ ಅಲ್ಲಮ ಪ್ರಭು ಕ್ಷೇತ್ರದಾಗ ಆಗ್ತಾ ಇದ್ರೆ, ಒಂದ್ ಶಾಸಕರ ಅವರು, ಅವ್ರ ಕ್ಷೇತ್ರದಾಗ ಆಗ್ತಾ ಇದೆ ಅದು. ಅಷ್ಟಾದ್ರೂ ಬಿ ಗಮನಕ್ಕೆ ಬರ್ತಾ ಇಲ್ಲ ಇವರಿಗೆ. ಇನ್ನ ಹೇಳಿಷ್ಟೇ, ಅಗರ್ ಇವರು ಎಂಟು ದಿನದಾಗ ಮಾಡಿಲ್ಲ ಅಂದ್ರೆ ನಮ್ ಜೆ ಡಿ ಎಸ್ ಕಡೆಯಿಂದ ಒಂದ್ ದೊಡ್ಡ ಪ್ರೊಟೆಸ್ಟ್ ಆಗಿ ನಾವ್ ಮಾಡ್ತೇವೆ. ನಿಮ್ ಮಾಡ್ತಾ ಇಲ್ಲ, ನಮ್ದು ಪಾರ್ಟಿದಾಗಿದ್ದಾರೆ ಎಲ್ಲರೂ, ಅವ್ರಿಗೆ ಮಾಡ್ತಾ ಇದಾರೆ. ಅವ್ರ ಆಪ್ತರ, ಅವ್ರ ರಿಲೇಟಿವ್ ಅವರ, ಅವ್ರಿಗೆ ಮಾಡ್ತಾ ಇದಾರೆ. ಅವ್ರಿಗೆ ಏನ್ ಏನ್ ಹೇಳ್ತಾ ಇದಾರೆ ಅಂದ್ರೆ ಅದು ತಡೆ ಹಾಕ್ರಿ, ಅದು ಮಾಡಬೇಡ್ರಿ. ಅವ್ರದ್ದು ಏನಿದೆ ಕೆಲಸ, ಅವ್ರ ಕೆಲಸ ಮಾಡ್ಬೇಕು, ಅದು ಫಾಲೋ ಮಾಡ್ಬೇಕು. ನಾವು ಲೆಟರ್ ಕೊಟ್ಟಿದ್ದೇವೆ, ಆ ಲೆಟರ್ ಫಾಲೋ ಮಾಡಿ ನಮ್ಗೆ ಕರಿಬೇಕಿತ್ತು, ಅವ್ರು ಕರೀತಾ ಇಲ್ಲ. ಅಂದ್ರೆ ಐದ್ ಲಕ್ಷ ಸಣ್ಣ ಅಮೌಂಟ್ ಇಲ್ಲ, ಇವ್ರ ದುಡ್ಡಿಲ್ಲ, ಇವ್ರ ಮನೆ ತಗೊಂಡ್ ಮಾಡ್ತಾ ಇಲ್ಲ ಇವ್ರು. ಜನರ ದುಡ್ಡು ಅದು, ಜನರ ದುಡ್ಡು, ಜನರ ಸಲ ಕೆಲಸ ಮಾಡ್ಬೇಕದು. ಅದು ಬಿಟ್ಟು ಇವರು ತಮ್ಮ ಪರ್ಸನಲ್ ಆಗಿ ವೈಯಕ್ತಿಕವಾಗಿ ಮಾಡ್ತಾ ಇದಾರೆ ಅವರು. ನಾ ಹೇಳೋದು ಇಷ್ಟೇ, ಅದು ರೋಡ್ ಮತ್ತೊಂದ್ಸಲ ಆದ ಕೆಲಸ ಪೂರ್ತಿ ರೋಡ್ ಆಗ್ಬೇಕು. ಅದು ಆಗಿದೆ ಐದ್ ಐವತ್ ಫೀಟ್ ಆಗಿದೆ ಖಾಲಿ, ಪೂರ್ತಿ ಆಗ್ಬೇಕದು. ಅವ್ರ ಹೆಸರಿಗೆ ಮಾಡ್ಕೊಂಡಿದ್ದಾರೆ ಅವ್ರು, ತಮ್ಮ ತಮ್ಮ ಕಾಂಟ್ರಾಕ್ಟರ್ಗಳು ತಮ್ಮ ಹೆಸರಿಗೆ ಎಲ್ಲಿ ಬರ್ತಾ ಅಲ್ಲಿ ಮಾಡ್ಕೊಂಡ್ರ ಪೂರ್ತಿ ಆಗ್ಬೇಕದು ಕೆಲಸ. ಶಾಸಕರು ಬಿ ಗಮನಕ್ಕಿದೆ, ಶಾಸಕರು ಬಿ ಗಮನಕ್ಕಿದೆ, ಅವ್ರ ಪಿ ಎ ಬಿ ಗಮನಕ್ಕಿದೆ. ಬಟ್ ಅವ್ರು ಫೋರ್ಸ್ ಮಾಡ್ದಿ ಫೋರ್ಸ್ ಮಾಡ್ತಾ ಇದಾರೆ ಆಫೀಸರ್ಗಳಿಗೆ, ಇದು ಬಿಲ್ ಪಾಸ್ ಮಾಡು, ಬಿಲ್ ಪಾಸ್ ಮಾಡು ಅಂತ ಹೇಳ್ತಾ ಇದಾರೆ. ಬಟ್ ಅದು ಬಿಲ್ ನಾವು ತಡೆ ಹಿಡಿದಿದ್ದೆವು ನಮ್ಮ ಪಕ್ಷದಿಂದ, ನಮ್ ಜೆ ಡಿ ಎಸ್ ಲಿಂದ ಎಲ್ಲರೂ ಹೋಗಿ, ನಮ್ ಜೆ ಡಿ ಎಸ್ ಟೀಮ್ ಹೋಗಿ ಅದು ಬಿಲ್ ನಿಂದಿರಿಸಿ ಬಿಟ್ಟಿದ್ದೆವು. ಬಟ್ ಅದು ಬಿಲ್ ಕೆಲಸ ಆಗ್ಬೇಕು, ಬಿಲ್ ಪಾಸ್ ಆಗ್ಬೇಕು, ಕೆಲಸ ಆದ್ಮೇಲೆ ಬಿಲ್ ಪಾಸ್ ಆಗ್ಬೇಕು, ಮತ್ತೊಂದ್ಸಲ ರಿಪೀಟ್ ಕೆಲಸ ಆಗ್ಬೇಕು, ಪೂರ್ತಿ ರೋಡ್ ಆಗ್ಬೇಕು ಅದು. ನಮ್ಗೆ ಎಷ್ಟೇ ಹೇಳೋದು ಜೆ ಡಿ ಎಸ್ ಇಂದ. ಬಟ್ ಆಗಿಲ್ಲ ಅಂದ್ರೆ ಎಂಟು ದಿನದಾಗ ನಾವು ಒಂದು ದೊಡ್ಡದಾಗಿ ಪ್ರೊಟೆಸ್ಟ್ ಮಾಡ್ತೇವೆ.
ಕಳಪೆ ಕಾಮಗಾರಿ ಅಂದ್ರೆ ಯಾವ ತರ ಕಳಪೆ ಕಾಮಗಾರಿ?
ಕೆಲಸ ಮಾಡಿಲ್ಲ ಅಲ್ಲಿ, ಅಲ್ಲಿ ಮುರುಮ್ ಹಾಕಿ ರೋಲರ್ ಮಾಡಿ ಮಾಡಿದಿರ್ತದೆ. ಅವ್ರು ಏನ್ ಮಾಡಿದ್ದಾರೆ, ಖಾಲಿ ಮ್ಯಾಲಿಂಗ್ ಮ್ಯಾಲಿಂಗ್ ಮಾಡ್ರ ಅವ್ರು. ಸಿ ಸಿ ರೋಡ್ ಅಂದ್ರೆ ಡಸ್ಟ್ ಹಾಕಿ ಮತ್ತ ಕಂಕರ್ ಹಾಕಿ ಅಷ್ಟೇ ಮಾಡ್ಬಿಟ್ರ, ಸುಮ್ಮನೆ ಹೆಸರಿಗೆ ಮಾಡ್ಬಿಟ್ರ ಅವ್ರು. ಅರ್ಧ ಇಂಚ್ ಬಿಲ್ ಅದು, ಅರ್ಧ ಇಂಚ್ ಬಿಲ್ ಅದು ಕೆಲಸ ಮಾಡಿದವ್ರು. ಮೊನ್ನೆ ಆ ಎಲ್ಲಾ ಮೀಡಿಯಾ ಮೀಡಿಯಾ ಮುಖಾಂತರ ತೋರಿಸಿದವ ಅದು. ಅದ್ ಆದ್ರೆ ಆಗ್ಲಿ ಅವರು ಫೋನ್ ಮಾಡ್ತಾ ಇದಾರೆ ಎಲ್ಲರಿಗೆ, ನಮ್ಮ ಮಾಡ್ತಾ ಇಲ್ಲ, ನಮ್ಮ ಮಾಡಿದ್ರು ನಾವು ಇದು ಮಾಡ್ತೇವೆ ಮಾಡ್ತಾ ಇಲ್ಲ, ಬೇರೆ ಬೇರೆ ಮಾಡ್ತಾ ಇದಾರೆ. ಬಟ್ ಇದು ಕೆಲಸ ಆಲೇಬೇಕು. ಶಾಸಕರಿಗೆ ಗೊತ್ತಿದೆ ಅದು, ಶಾಸಕರಿಗ ಮತ್ ಶಾಸಕರ ಮಗಳಿಗೆ ಗೊತ್ತಿದೆ ಅದು. ಇವತ್ತು ಹೇಳ್ತಾ ಇದ್ದೀನಿ ನಾನು, ಆ ಅವ್ರ ಆಪ್ತರಿದ್ದಾರೆ ಅವರು,
ಊರ್ ಜನ ಊರಿನ ಜನ ಏನ್ ಹೇಳ್ತಾರೆ?
ಊರಿನ ಜನ ಅದೇ ಹೇಳ್ತಾ ಇದಾರೆ, ಇದು ಅವ್ರ ಕೆಲಸ ಪೂರ್ತಿ ಆಗ್ಬೇಕು. ಅಂದ್ರೆ ಇಬ್ಬರು ಇದ್ದಾರೆ ಅಲ್ಲಿ ಅವ್ರ ಆಪ್ತರು, ಅಲ್ಲಮ ಪ್ರಭು ಅವ್ರ ಆಪ್ತರು ಇಬ್ಬರು ಹುಡುಗರಿದ್ದಾರೆ ಅಲ್ಲಿ. ಆ ಹುಡುಗರು ಸಲಕ್ ಇವ್ರು ಮಾಡ್ತಾ ಇದಾರೆ. ಕಮ್ಯುನಿಟಿ ಸಲಕ್ ಇವತ್ತು ಹೇಳ್ತಾ ಇದನ್ನ, ಅವ್ರ ಕಮ್ಯುನಿಟಿ ಸಲಕ್ ಮಾಡ್ತಾ ಇದಾರೆ ಅವ್ರು, ಮತ್ತೇನಿಲ್ಲ. ಅವನಿಗೆ ಬಹಳ ಸಪೋರ್ಟ್ ಮಾಡ್ತಾ ಇದಾರೆ ಹುಡುಗರು.